ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಏನು ಮಲೆನಾಡು ಭಾಗದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಆನೆ ದಾಳಿಯಿಂದಾಗಿ ಅಪಾರ ಪ್ರಮಾಣದ ಹಾನಿಗಳಾಗ್ತಾ ಇರುವಂಥದ್ದು. ಆನೆ ದಾಳಿಯಿಂದಾಗಿ ಐದು ಜನರು ಮೃತಪಟ್ಟಿರುವಂಥದ್ದು. ಈಗಾಗಲೇ ಎರಡು ಕಾಡಾನೆಗಳನ್ನ ಏನು ಪುಂಡಾನೆಗಳನ್ನ ಸೆರೆ ಹಿಡಿಯಲಾಗಿದೆ. ಅದರ ಜೊತೆಯಲ್ಲಿ ಈಗ ಕೊಪ್ಪ ತಾಲೂಕಿನಲ್ಲೂ ಕೂಡ ಆನೆಯ ಒಂದು ಉಪಟಳ ಜಾಸ್ತಿ ಆಗಿರುವಂಥದ್ದು. ಕುಂಚೂರಾಗಿರ್ಬೋದು, ಹುಲ್ಗರ್ ಆಗಿರ್ಬೋದು, ತಲ್ಬಕ್ಕೆ ಈ ಭಾಗದಲ್ಲಿ ಏನು ನಿರಂತರವಾಗಿ ಕಳೆದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಆನೆ ದಾಳಿ ಆಗ್ತಾ ಇರುವಂಥದ್ದು. ಇದ್ರ ಕುರಿತಾಗಿ ಮಾತಾಡೋದು ನಮ್ಮ ಜೊತೆ ಜೆ ಡಿ ಎಸ್ನ ಹಿರಿಯ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಸುಧಾಕರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಪ್ರಮುಖವಾಗಿ ಏನು ಕೊಪ್ಪ ತಾಲೂಕಿನಲ್ಲೂ ಕೂಡ ಈಗ ಆನೆ ದಾಳಿ ಆಗಿರುವಂಥದ್ದು, ನಿಮ್ಮ ಮೊದಲ ರಿಯಾಕ್ಷನ್?
ಮೊದಲನೇ ರಿಯಾಕ್ಷನ್ನು ಆನೆ ದಾಳಿ ಆಗಿದ್ದಕ್ಕೆ ಸ್ಥಳೀಯ ಶಾಸಕರು ಎರಡು ಆನೆಗಳನ್ನು ಇಲ್ಲಿಂದ ಸ್ಥಳೀಯ ಸ್ಥಳಾಂತರಗೊಳಿಸಿದ್ದಾರೆ. ನಾನು ಅದಕ್ಕೆ ಅವರಿಗೆ ಅಭಿನಂದನೆ ಹೇಳ್ತೇನೆ. ಒಂದು ನಮ್ಮ ಕಾಂಡ್ಯ ಹೋಬಳಿಯ ಆನೆ ಹಿಡಿದಿದ್ರು ಮೊನ್ನೆ, ಅದನ್ನು ಸ್ಥಳಾಂತರಗೊಂಡಿದೆ. ಈಗ ಎನ್ ಆರ್ ಪುರ ಮಡಬೂರಿನಲ್ಲಿರುವಂಥ ಒಂದು ದಾಳಿ ಮಾಡಿ ಮೂರು ಜನನ ಬಲಿ ತಗೊಂಡಿತ್ತು, ಅದನ್ನು ಅವರು ಈಗಾಗಲೇ ಇಲ್ಲಿಂದ ಸ್ಥಳಾಂತರಗೊಂಡಿದೆ. ಇಲ್ಲಿಯ ಡಿ ಎಫ್ ಒ, ಫಾರೆಸ್ಟ್ನ ಇಲಾಖೆಗಳು, ಜಿಲ್ಲಾಧಿಕಾರಿಗಳು, ವಿಶೇಷವಾಗಿ ಶಾಸಕರಿಗೆ ಸಹ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಇಲ್ಲಿರುವ ಆನೆ ಇನ್ನೂ ದೊಡ್ಡ ಪ್ರಮಾಣದ ಎರಡು ಆನೆಗಳು ಈ ಭಾಗದಲ್ಲಿದ್ದಾವೆ. ಒಂದು ಕುಂಚೂರು, ಈ ಅಂದಗಾರು ಈ ಭಾಗದಲ್ಲಿ ಓಡಾಡ್ತಿದೆ. ಈಗ ಜನಗಳಿಗೆ ಭಯಭೀತರಾಗಿದೆ. ಇವತ್ತು ಬೆಳಗ್ಗೆ ನಾನು ರವಿ ಅಂತೇಳಿ ನಮ್ಮ ಕುಂಚೂರಿನ ಒಬ್ಬರು ಯುವಕನ ಮಾತಾಡಿದೆ. ಜೆ ಸಿ ಬಿ ಎಮ್ ಕಾಲೇಜಿನಲ್ಲಿ ಅಲ್ಲಿ ಪಿ ಇ ಟಿ ಆಗಿದ್ದಾರೆ. ಅವ್ರು ಹೇಳ್ತಿದ್ರು, ಸರ್ ರಾತ್ರಿ ಆಗಲೂ ನಾವು ನಿದ್ದೆ ಮಾಡಲಿಕ್ಕಾಗ್ತಿಲ್ಲ, ಎಷ್ಟೊತ್ತಿ ಶಬ್ದ ಆದರೆ ಗಾಳೀಲಿ ಮರ ಬಿದ್ದರೆ ಆನೆ ಬೀಳಿಸ್ತಾ ಅನ್ನೋ ಹೆದರಿಕೆ ಆಗ್ತಾಯಿದೆ ಅಂತ. ಹಾಗೆ ನಾವು ಕಾಚ್ಕಲ್ ಭಾಗದ ನನ್ನದೇ ಆದ ತೋಟ ಇರೋ ಭಾಗದಲ್ಲೂ ಅದೇ ಪರಿಸ್ಥಿತಿ ಇದೆ. ಪಕ್ಕದ ನಮ್ಮ ತೋಟದಲ್ಲಿ ಇರುವಂಥ ಕೆಲಸ ಮಾಡ್ತಿರುವಂಥ ಉಮೇಶ್ ಪೂಜಾರಿ ಹೇಳ್ತಿದ್ರು, ಸರ್ ನಮ್ಮಲ್ಲಿ ಆನೆ ಬರುತ್ತೆ ಆನೆ ಬರುತ್ತೆ ಅಂತ ರಾತ್ರಿ ನಮಗೆ ಭಯ ಇದೆ ಅಂತ. ಹಾಗೆ ಈ ಭಾಗದಲ್ಲಿ ಆನೆ ಇದೆ, ಒಂದು ಪುಂಡಾನೆ ಓಡಾಡ್ತಿದೆ, ಅದನ್ನು ಇಲ್ಲಿಂದ ಸ್ಥಳಾಂತರ ಮಾಡಿಸ್ಬೇಕಾಗಿದೆ. ಇದನ್ನು ಯಾವುದೋ ಒಂದು ಮಾಡಿದ ಕೂಡಲೇ ಆಗಲ್ಲ. ಎರಡನೇದು, ಕಸ್ಕೆ ಮನೆಯಲ್ಲಿ ಒಂದು ಪುಂಡಾನೆ ಇದೆ, ಭಾಳ ದೊಡ್ಡ ಆನೆ ಅದು. ಮೊನ್ನೆ ಹಿಡಿದ ಸಣ್ಣ ಆನೆಗಿಂತ ಇದು ಬೃಹದಾಕಾರವಾಗಿದೆ. ಅದು ಆ ಮನೆಯವ್ರನ್ನ ಮನೆ ಅಟ್ಸ್ಕೊಂಡು ಬಂದಿರೋ ವಿಡಿಯೋ ನನ್ನ ಹತ್ರ ಇದೆ. ಆದ್ದರಿಂದ ಎರಡು ಕಸ್ಕೆ ಮನೆ ಆನೆ ಮತ್ತು ಈ ಆನೆ, ಎರಡೂ ಆನೆಗಳನ್ನು ಇವರು ಈ ಕೂಡಲೇ ಇಲ್ಲಿಂದ ಸ್ಥಳಾಂತರಿಸಬೇಕು ಅಂತೇಳಿ ನಾನು ಅರಣ್ಯ ಅಧಿಕಾರಿಗಳಿಗೆ ಒತ್ತಾಯಿಸ್ತೇನೆ. ಹಾಗೂ ಜಿಲ್ಲಾಧಿಕಾರಿಗಳಿಗೆ, ವಿಶೇಷವಾಗಿ ಶಾಸಕರುಗಳು, ಯಾರೇ ಶಾಸಕರೇ ಇರಲಿ, ಪಕ್ಷಾತೀತವಾಗಿ ನಾವು ಯೋಚನೆ ಮಾಡ್ತೇನೆ. ನಾನಂತೂ ನನ್ನ ಮನವಿನ ಕೊಡಬೇಕಾಗಿರೋ ಸರ್ಕಾರಕ್ಕೆ ಶಾಸಕರ ಮುಖಾಂತರ.
ಓಕೆ, ಪ್ರಮುಖವಾಗಿ ಸರ್, ಅದರ ಜೊತೆಯಲ್ಲಿ ಈಗ ಪ್ರಮುಖವಾಗಿ ಮನುಷ್ಯನಿಗೆ ಜೀವ ಜೀವನ ಎರಡೂ ಕೂಡ ಪ್ರಮುಖವಾಗಿರುವಂಥದ್ದು.
ನನಗೆ
ಈಗ ಒಂದು ಕಡೆಯಲ್ಲಿ ಈಗ ಎನ್ ಆರ್ ಪುರ ಭಾಗದಲ್ಲಿ ಜೀವವನ್ನು ಆನೆಯಿಂದ ಒಳಗಾದರೆ, ಕೊಪ್ಪ ತಾಲೂಕಿನಲ್ಲಿ ಜೀವನ ಹೋಗ್ತಿರುವಂಥ ರೈತರ ಕಾರಣ ಆನೆಯ ದಾಳಿಯಿಂದಾಗಿ ಏನು ಗದ್ದೆಯ ಅಗಡಿ ಅಂತ ಏನು ಹೇಳ್ತಾವೆ ಅದು ಕೂಡ ನಾಶ ಆಗಿರುವಂಥದ್ದು, ಅಡಿಕೆ ಮರಗಳು ನಾಶ ಆಗಿರುವಂಥದ್ದು, ಕಾಫಿ ಗಿಡಗಳು ನಾಶ ಆಗಿರುವಂಥದ್ದು, ಅಪಾರ ಪ್ರಮಾಣದಲ್ಲಿ ಆನೆಯಿಂದಾಗಿ ಒಂದು ಒಂಟಿ ಸಲಗದಿಂದಾಗಿ ಹಾನಿ ಆಗ್ತಾ ಇದೆ. ಇದ್ರ ಕುರಿತಾಗಿ ಏನು ಹೇಳ್ತೀರಾ?
ಇದಕ್ಕೆ ಕುರಿತಾಗಿ ನನಗೆ ಅರ್ಥ ಆಗ್ತಿಲ್ಲ, ಶಾಸಕರು ಯಾಕೆ ಕಣ್ಣು ಮುಚ್ಚಿ ಕೂತಿದ್ದಾರೆ ಅಂತ.
ಕಾರಣ ಏನಂದರೆ, ಶಾಸಕರನ್ನ ಈ ಭಾಗದಲ್ಲಿ ಅವರಿಗೆ ಬೃಹತ್ ಆಕಾರದ ಅವ್ರದ್ದು ಫಾಲೋವರ್ಸ್ ಇರೋ ಜಾಗ ಇದು ಕೊಪ್ಪ ತಾಲೂಕು. ಆದ್ದರಿಂದ ಅದು ಕುಂಚೂರು ಅವರೇ ಅವ್ರದ್ದೇ ಆದ ಪಂಚಾಯತಿ ಮೆಂಬರ್ಗಳೆಲ್ಲ ಇರುತ್ತಾರೆ. ನಾನು ಕುಂಚೂರು ಭಾಗದ ಈ ಆನೆ ದಾಳಿನ ಭಾಳ ದಿನಗಳಿಂದ ಎಲ್ಲ ಮೀಡಿಯಾಗಳು, ನಿಮ್ಮ ಮೀಡಿಯಾಗಳಲ್ಲಿ ನಾಲ್ಕು ಸಾರಿ ಹೇಳಿದ್ದೀರಿ. ನಾನು ಶಾಸಕರಿಗೆ ಒತ್ತಾಯ ಮಾಡ್ತೇನೆ, ಕುಂಚೂರು ಕಸ್ಕೆ ಮನೆ ನನಗೆ ಇಡೀ ಕ್ಷೇತ್ರ ಎರಡೂ ಭಾಗದ ಆನೆಗಳನ್ನು, ಅದು ಪುಂಡಾನೆ ಬೃಹದಾಕಾರದ ಎರಡು ಆನೆಗಳು, ಇಲ್ಲಿರುವ ಆನೆನೂ ಯಾರೋ ಹೇಳ್ತಿದ್ರು ಹದಿಮೂರು ಅಡಿ ಹೈಟ್ ಇದೆ ಅಂತ, ಅದನ್ನು ಅಷ್ಟು
ಹದಿಮೂರು ಅಡಿ ಹೈಟು ಬೃಹದಾಕಾರದ ಆನೆ ಇರುವಂಥದ್ದು ಇಲ್ಲಿ ಕುಂಚೂರು ಹುಲ್ಗಾರ್ ಭಾಗದಲ್ಲಿ ತಿರುಗಾಡ್ತಿರುವಂಥ ಒಂದು ಆನೆ.
ಕುಂಚೂರು ಹುಲ್ಗಾರ ಭಾಗದಲ್ಲಿ ತಿರುಗುತ್ತಿರುವ ಆನೆನೂ ಬೃಹದಾಕಾರದ ಒಂಟಿ ಸಲಗ. ಅದೇ ರೀತಿ ನೀವು ಆ ಭಾಗದ ಒಂದು ಖಂಡೆ ಹೋಬಳಿಯ ಕಸ್ಕೆ ಮನೆ ಬಾ ಆನೆನೂ ಅದೇ ಥರ ಇದೆ. ಎರಡೂ ಆನೆಗಳನ್ನು ಇಲ್ಲಿಂದ ಸ್ಥಳಾಂತರ ಮಾಡಿ ಅಂತ ಶಾಸಕರಿಗೆ ಮತ್ತು ಅರಣ್ಯ ಅಧಿಕಾರಿಗಳಿಗೆ, ವಲಯ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೇನೆ.
ಅದರ ಜೊತೆಯಲ್ಲಿ ಪ್ರಮುಖವಾಗಿ ರೈತರು ತಾವು ಬೆಳೆದಂಥ ಏನು ಏನು ಬೆಳೆಗಳನ್ನಾಗಿರ್ಬೋದು, ಕೃಷಿ ಇದನ್ನು ಕಳೆದುಕೊಂಡಿರುವಂಥದ್ದು. ಈ ಸಂದರ್ಭದಲ್ಲಿ ಶಾಸಕರಿಗಾಗಿರ್ಬೋದು, ಸರ್ಕಾರಕ್ಕೆ ಅಥವಾ ಸ್ಥಳೀಯ ಆಡಳಿತಕ್ಕೆ ಪರಿಹಾರಕ್ಕಾಗಿ, ಜೊತೆಗೆ ಅರಣ್ಯ ಇಲಾಖೆ ಪರಿಹಾರಕ್ಕಾಗಿ ಯಾವ ರೀತಿಯಾಗಿ ಒತ್ತಾಯವನ್ನು ಮಾಡ್ತೀರಾ?
ಏನು ಈಗ ರೈತರು ನಾವು ಆರು ತಿಂಗಳಿಂದ ಅದನ್ನು ಹಸನು ಮಾಡಿ ನಟ್ಟಿ ಮಾಡಿ ಎಲ್ಲ ಮಾಡಿದ್ದೀವಿ, ಇದು ಅದನ್ನು ಸಂಪೂರ್ಣ ನಾಶ ಮಾಡಿದೆ. ನಾನು ಒಂದು ಗಿಡ ಹಾಕಬೇಕಾದ್ರೆ ಯಾವ ಥರ ಅಂತ ನಾನೇ ಈಗ ತೋಟ ಮಾಡ್ಕೊಂಡಿರೋದು ನನಗೆ ಅರ್ಥ ಆಗಿದೆ. ಕೆಲಸಗಾರರು ಸಿಗೋದಿಲ್ಲ. ಅಂಥದ್ರಲ್ಲಿ ಒಂದೊಂದು ತೋಟ ನಾನು ಒಂದು ಎಕರೆ ಮಾಡಬೇಕಾದ್ರೆ ಐದರಿಂದ ಆರು ಲಕ್ಷ ರೂಪಾಯಿ ನನಗೆ ಖರ್ಚಾಗತ್ತೆ. ಅಂಥದನ್ನು ಆನೆ ದಾಳಿ ಮಾಡಿ ಸಂಪೂರ್ಣ ನೆಲಸಮ ಮಾಡಿದೆ ಅಂದರೆ ಸರ್ಕಾರ ಅದರ ಸಂಪೂರ್ಣವಾದ ನಮ್ಮ ಪರಿಹಾರನ ಸರ್ಕಾರ ಕೊಡಲೇಬೇಕು. ಪ್ರಾಣಹಾನಿ ಮಾಡ್ಕೊಂಡಾಗ ಯಾವ ರೀತಿ ಕೊಟ್ಟಿದ್ದೀರೋ ಅದೇ ರೀತಿ ಮತ್ತೊಬ್ಬ ಪ್ರಾಣಹಾನಿ ಮಾಡ್ಕೋಬಾರ್ದಲ್ಲ, ನಾವು ಈ ರೈತರ ಆತ್ಮಹತ್ಯೆ ಮಾಡ್ಕೋಬಾರ್ದಲ್ವಾ? ಆದ್ದರಿಂದ ಪರಿಹಾರನ ಎಷ್ಟು ನಮ್ಮ ಒಂದು ವರ್ಷದ ಖರ್ಚು ವೆಚ್ಚಗಳನ್ನು ಮಾಡಿ ಪರಿಹಾರ ಕೊಡಲೇಬೇಕು ಅಂತ ಸರ್ಕಾರ ಒತ್ತಾಯ ಮಾಡ್ತೇನೆ.
ಓಕೆ, ಇದು ಏನು ರಾಜ್ಯ ಜೆ ಡಿ ಎಸ್ನ ಹಿರಿಯ ಉಪಾಧ್ಯಕ್ಷರಾಗಿರುವಂತಹ ಸುಧಾಕರ್ ಶೆಟ್ಟಿ ಅವರು ಹೇಳ್ತಿರುವುದೇನೆಂದರೆ, ಏನು ಕುಂಚೂರು ಭಾಗದಲ್ಲಿ ಓಡಾಡ್ತಿರುವಂತಹ ಒಂದು ಬೃಹದಾಕಾರದ ಆನೆ ಹಾಗೂ ಕಸಿಗೆಯಲ್ಲಿ ಓಡಾಡ್ತಿರುವಂಥ ಇನ್ನೊಂದು ಆನೆ, ಈ ಎರಡು ಆನೆಗಳನ್ನು ಕೂಡ ಏನು ಇದು ಮಾಡಬೇಕು, ಹಿಡಿಬೇಕು. ಅದರ ಜೊತೆಯಲ್ಲಿ ರೈತರು ತಾವು ಬೆಳೆದಂತಹ ಬೆಳೆಯಿಂದಾಗಿ ಏನು ಆನೆ ದಾಳಿಯಿಂದಾಗಿ ಅಪಾರ ಪ್ರಮಾಣದ ಹಾನಿಯನ್ನು ಅನುಭವಿಸಿದ್ದಾರೆ, ನಷ್ಟ ಆಗಿದೆ. ಹಾಗಾಗಿ ಸರ್ಕಾರ ಹಾಗೂ ಈ ಭಾಗದ ಅರಣ್ಯ ಇಲಾಖೆ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡು ಅವರಿಗೆ ಸೂಕ್ತವಾದ ಪರಿಹಾರವನ್ನು ಕೊಡಬೇಕನ್ನುವುದು ಸುಧಾಕರ್ ಶೆಟ್ಟಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ಅಭಿಷೇಕ್ ಶೃಂಗೇರಿ, Sahyadri Samachara, ಕೊಪ್ಪ.